ಒಂದು ಎಮ್ಮಿಲಿದ್ದನ ಕೆಂತ ಹಾಕ್ಯಂತ ಬಂದ್ರಿ ಎಮ್ಮೆ. ಸ ಎರಡು ಮೂರು ಮಾರ್ತೀವ್ರಿ. ಮಾರಿ ಮತ್ತೆ ಗೊಬ್ಬರ ಪಬ್ಬರ ಮಾರ್ತೀವ್ರಿ. ನಮ್ದು ಆಸ್ತಿ ಇಲ್ರಿ. ಮಗನ ಲಗ್ನ ಮಾಡೀವ್ರಿ ಇದ್ರಲ್ಲಿದ್ದನ. ಮತ್ತೆ ಮನೆ ಹಾಕ್ಸಿವ್ರಿ. ಸಾಲೆಲ್ಲ ಪಾಲಲ್ರಿ, ಸಾಲದಂತ ಮನೆ ಹಾಕ್ಸಿವ್ರಿ. ಇವ್ ಮೂರು ಪ್ಲಾಟ್ ಹಿಡ್ಕೊಂಡಿವ್ರಿ.
ಒಟ್ಟ ಸಾಲ ಇಲ್ಲಾರ್ದ ಮೂರ್ ಪ್ಲಾಟ್ ಹಿಡ್ದಿ.
ಸಾಲ ಇಲ್ದಾರ ಮೂರು ಪ್ಲಾಟ್ ಹಿಡ್ದೀವ್ರಿ. ಅಲ್ಲಿ ಮಟ್ಟ ಹೋಗಿ ಮೇಯ್ಸ್ಕೊಂಬಂದಿರಿ. ಜಾಲಿ ಅನ್ನಲ್ಲ ಜಪ್ನಿ ಅನ್ನಲ್ಲ, ಒಟ್ಟು ನಮ್ಗೆ ಹೆದರಿಕೆ ಅನ್ನೋದು ಇದ್ದಿಲ್ರಿ. ಒಬ್ಬಕ್ಕೆ ಹೋಗಿ ಮೇಯ್ಸ್ಕೊಂಬರ್ತದೆ ನೋಡ್ರಿ ನಾ. ಅಲ್ಲಿ ಮಟ್ಟ ಜಾಲಿ ಹಚ್ಚಕ್ ಇಚ್ಚಕ್ ಜಾಲಿ ಆಂಧ್ರದವ್ರು ಹೊಲ ಮಾಡ್ಯಾರ, ಹತ್ತು ಸೊಡ್ಡು ಹೊಡ್ದಾರ್ರಿ. ಅಲ್ಲಿಗೆ ಹೋಗಿ ಮೇಯ್ಸ್ಕೊಂಬಂದಿ ನೋಡ್ರಿ ನಾ. ಹಂಗೆ ಬಳೆ ಮಾಡಿದಲ್ಲಿ ನಾನು ದೇವ್ರ ತುತ್ತು ಅನ್ನ ಕೊಟ್ಟನ್ರಿ. ಮಳೆ ಪಳಿ ಬಂದ್ರನ ಅಲ್ಲಿ ಕಚ್ಚೆ ಹಾಕ್ಯಂದು ಎರೆಯಾಗ ದನ ಕಚ್ಚೆ ಹಾಕ್ಯಂದಾಗ ಅದ್ರಾಗ ದನ ಹೊಡ್ಕೊಂಡ್ ಕಟ್ಟಿಗೆ ಹೊತ್ಕೊಂಡ್ ಬರ್ತಿದ್ರಿ ನಾವು. ಅಲ್ಲಿದ್ದ ಕಟ್ಟಿಗೆ ಮೇಳ್ಕೊಂಡ್ ಮಾಡ್ಕೊಂಡ್ ಬರ್ತೀವಿ. ಕಬ್ಬಳ ಐತಲ್ರಿ ಇಲ್ಲಿ, ಅಲ್ಲಿದ್ದನ ಬರ್ತಿದ್ರಿ ನೋಡಿ ಕಟ್ಟಿಗೆ ಹೊತ್ಕೊಂಡ್ ದನ ಹೊಡ್ಕೊಂಡ್ ನಮ್ಮ ಅಷ್ಟನ.
ಸ್ನೇಹಿತರೆ, ಇವತ್ತು ಡೈರಿ ಫಾರ್ಮ್ ಅಂದ ತಕ್ಷಣ ನಾವು ದೊಡ್ಡ ದೊಡ್ಡ ಡೈರಿ ನೋಡಿರ್ತೀವಿ. ಶೆಡ್ ಹಾಕಿ ಅದಕ್ಕೆ ಕೆಳಗೆ ಸಿಮೆಂಟ್ ಹಾಕಿ ಏನೇನೋ ವಿಜೃಂಭಣೆಯಿಂದ ಮಾಡಿರ್ತಾರೆ. ಏರ್ ಕೂಲರ್ ಅಂತೆ, ಫ್ಯಾನ್ ಅಂತೆ. ಇದು ಯಾವುದು ಇಲ್ಲರ ಕಾಲಲ್ಲಿ ಒಂದು ಎಮ್ಮೆ ಸಾಕಾಣಿಕೆ ಮಾಡ್ತಿದ್ರು ನಮ್ಮ ರೈತರು ಹಳ್ಳಿ ಕಡೆ. ಅವ್ರು ಹೆಂಗಂತಂದ್ರೆ ಎಮ್ಮೆ ಒಂದು ನಾಲ್ಕೈದು ಎಮ್ಮೆ ಕಟ್ಟಿರ್ತಿದ್ರು. ತಗೊಂಡು ಹೋಗಿ ಊರ್ ಹೊರಗೆ ಎಲ್ಲರೂ ಗುಡ್ಡಕ್ಕೆ ಅಲ್ಲಿ ಇಲ್ಲಿ ಹೊಳಿ ದಂಡಿಗೆ ಮೇಯ್ಸ್ಕೊಂಬಂದು ಹೈನುಗಾರಿಕೆ ಮಾಡ್ತಿದ್ರು. ಆ ಹೈನುಗಾರಿಕೆಯಿಂದನೇ ಅವ್ರ ಜೀವನ ನಡೀತಿತ್ತು. ಅಂತ ಹೈನುಗಾರಿಕೆ ಮಾಡ್ತಿದ್ದವ್ರನ್ನ ನಾನು ಮಾತಾಡ್ಸೋಣ ಅಂತ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮಕ್ಕೆ ಬಂದೀನಿ. ನನ್ನ ಜೊತೆಗೆ ಈಗ ನಮ್ಮ ಮುದುಕ ಅಮ್ಮರ ಅದಾರ.
ಹೌದು ರೀ.
ಅಮ್ಮರ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಷ್ಟು ವರ್ಷದಿಂದ ಮಾಡ್ತೀಯಮ್ಮ ನೀನು?
ಒಂದು ಮೂವತ್ತು ಮೂವತ್ತೈದು ಆಗೈತಿ.
ಹಾಂ, ಎಷ್ಟು ಎಮ್ಮೆ ಇದ್ವು ಅಮ್ಮ ನೀ ಸಾಕಕ್ಕ?
ಫಸ್ಟ್ ತಗೊಂಡಾಗ ಒಂದು ಐತ್ರಿ. ಒಂದು ಎಮ್ಮಿಲಿದ್ದನ ಜಪ ಆಗ ಹಾಕ್ಯಂತ ಹಾಕ್ಯಂತ ಬಂದ್ರಿ ಎಮ್ಮೆ. ವರ್ಷ ಎರಡು ಮೂರು ಮಾರ್ತೀವ್ರಿ. ಮಾರಿ ಮತ್ತೆ ಗೊಬ್ಬರ ಪಬ್ಬರ ಮಾರ್ತೀವ್ರಿ. ನಮ್ದು ಆಸ್ತಿ ಇಲ್ರಿ. ಮಗನ ಲಗ್ನ ಮಾಡೀವ್ರಿ ಇದ್ರಲ್ಲಿದ್ದನ.
ಹ್ಞೂ, ಎಮ್ಮಿಲಿಂದನ ಆಸ್ತಿ ಎಷ್ಟೈತಮ್ಮ?
ಎಮ್ಮಿಲಿದ್ದನ ಆಸ್ತಿ ಇಲ್ರಿ ನಮ್ದು ಒಟ್ಟ
ಆಸ್ತಿ ಇಲ್ಲ.
ಇದ ಆಸ್ತಿ, ಇದ ಆಸ್ತಿ.
ಒಟ್ಟ ಇಲ್ರಿ. ಇದು ಆಸ್ತಿ ರೀ ನಮ್ದು. ಹಾಂ, ಮತ್ತು ಮನೆ ಹಾಕ್ಸೀವ್ರಿ.
ಹ್ಞೂ
ಸಾಲೆಲ್ಲ ಪಾಲಲ್ರಿ. ಸಾಲದಂತ ಮನೆ ಹಾಕ್ಸೀವ್ರಿ.
ಯವ್ವಾ.
ಮತ್ತು ಮೂರು ಇವು ಮೂರು ಪ್ಲಾಟ್ ಹಿಡ್ಕೊಂಡಿವ್ರಿ.
ಹ್ಞೂ, ಒಟ್ಟ ಸಾಲ ಇಲ್ಲಾರ್ದ ಮೂರು ಪ್ಲಾಟ್ ಹಿಡ್ದಿ.
ಸಾಲನ ಇಲ್ರಿ. ಸಾಲ ಇಲ್ದಾರ ಹ್ಞೂ ಮೂರು ಪ್ಲಾಟ್ ಹಿಡ್ದೀವಿ ರೀ. ಮನೆ ಹಾಕ್ಸೀವ್ರಿ. ಮತ್ತು ಎಲ್ಲರನ್ನ ಸಾಗುವಳಿ ಮಾಡ್ಕೊಂತ ಹೊಂಟೀನಿ ರೀ.
ರೈಟ್.
ಮಾ ದನ ಮೊಮ್ಮಕ್ಕಳು ಮಕ್ಕಳು ತಂಗ್ಯಾರನ್ನ ಎಮ್ಮಿಲಿದ್ದನ ಐತ್ರಿ ನಮ್ಗೆ.
ಹ್ಞೂ, ಎಲ್ಲ ಖರ್ಚು ಬರೀ ಎಮ್ಮಿಲಿಂದನ.
ಅದ್ರಲ್ಲಿದ್ದನ ಇಲ್ರಿ ಒಟ್ಟು ಆಸರ.
ನಾವು ನೋಡೋಕಲ್ಲಿ ಒಂದು ಮೂವತ್ತು ವರ್ಷದಿಂದ ನೋಡ್ತೀವಿ ಅಮ್ಮನ.
ರೈತರು ಭಾಳ
ಹ್ಞೂ
ಭಾಳ ಕಡು ಬಡತನ ಅವ್ರದ್ದು. ಕಡು ಬಡತನ ಅಂದ್ರೆ ಏನು, ಪಾಪ ದುಡಿಬೇಕು, ನಮ್ಮಂಥ ಜಮೀನು ದುಡಿಬೇಕು ಇರ್ಬೇಕು ಅಂಥ ಪರಿಸ್ಥಿತಿ.
ಹ್ಞೂ
ಏನೋ ಒಂದು ಆಸೆ ಆಗತ್ತೆ ಅಂತೇಳಿ ಒಂದು ಎಮ್ಮೆ ಮಾಡ್ದಕ್ಕೆ ಆಕಿ.
ಹ್ಞೂ ಹ್ಞೂ
ಹೈನುಗಾರಿಕೆ ಮಾಡ್ಬೇಕಂತಲ್ಲ, ಜೀವನಕ್ಕೆ ಒಂದು ಮನ್ಯಾಗ ಮಕ್ಕಳು ಭಾಳ,
ಜೀವನಕ್ಕೆ
ಹ್ಞೂ
ಬಡತನ ಭಾಳ, ಸ್ವಲ್ಪ ಮೊಸರು ಹಾಲು ಆಗುತ್ತೆ ಅಂತ ಮಾಡ್ದಕ್ಕೆ. ಅದೇನೈತಿ ಕ್ರಮೇಣಾಗ ಒಂದಾತು, ಎರಡು ಆತು, ನಾಲ್ಕು ಆತು, ಎಂಟಾತು. ಅದರಿಂದ ಚಲೋ ಆಕ್ಯಂತ ಮಕ್ಕಳು ಎಷ್ಟು ಸಾಧ್ಯ ಆಗುತ್ತೆ. ಆಕೆ ವಿದ್ಯೆನೇ ಇಲ್ಲ, ವಿದ್ಯೆ ಇಲ್ಲದನ ಹಾಗೆ ಮಾಡ್ಕೊಂತ ಮಾಡ್ಕೊಂತ ನೋಡಿದ್ವಿ. ಅವ್ರ ಮನೆ ತುಂಬಾನೇ ಇವ ಲಕ್ಷ್ಮಿ ಇವೆಲ್ಲ ಎಷ್ಟು ಈಗ ನೋಡೋಕೆ
ಎಮ್ಮೆ
ಎಮ್ಮೆ ರೀ ನಮಗೆಲ್ಲ.
ಆಕೆ ಏನೂ ಮಾಡಿಲ್ಲ, ಆದ್ರೆ
ನಮ್ದು ಎದ್ರಲ್ಲಿದ್ದ ಆಸರ ಅಲ್ರಿ, ಇದರ ಆಸರ ಆಸರ ನೋಡ್ರಿ.
ಹೌದಲ್ಲ?
ಹೌದು ರೀ, ಎಲ್ಲ ಮಾಡಿದ್ರಿ.
ಇಷ್ಟೆಲ್ಲ ಮಾಡ್ಯಾಳ ಶ್ರಮಜೀವಿ ಅವರೆಲ್ಲ. ಈಗ ನಾವೇನಂದ್ರೆ ಲಕ್ಷಾಧೀಶರು ಕೋಟ್ಯಾಧೀಶರು ಅಂತೀವಿ, ಆಕೆ ನಮ್ಮೂರಾಗ ಕೋಟ್ಯಾಧೀಶ.
ಮತ್ತು ಮಗ್ಗ ಪಗ್ಗ ಆರಂಭ ರೀ. ಮತ್ತು ನಾವು ಸಲ್ಕೊಂಡು ಹೋಗೋದು, ನಾವು ಹಿಂಡೋದ್ರಿ, ನಾವು ಕೊಡೋದು.
ಅಲ್ಲಮ್ಮ, ನಿಮ್ ತವ್ರ ಮನಿ ಅಮ್ಮ?
ನಮ್ಮ ತವ್ರ ಮನೆ ಚುಕ್ಕನ್ ಕಲ್ ರೀ.
ಸುಕ್ಕಂಕಲ್ದ.
ಚುಕ್ಕನ್ ಕಲ್ಲ ನಮ್ಮ ಸೋದರತ್ತಿನ ಇಲ್ಲಿ ಕೊಟ್ಟತ್ರಿ, ನಾವು ಇಲ್ಲೇ ಬಂದದೀವಿ ರೀ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲೇ ಬಂದಿದ್ದು ಜಿಗೆ ಹಿಡ್ಕೊಂಡಿರಿ. ಮತ್ತು ಇದ್ರಲ್ಲಿದ್ದನ ನಮ್ಮ ಜೀವನ ನಡೆದ ನಡೆದಿರೋದ್ರಿ. ಮತ್ತು ಯಾರಾದ್ರೂ ಮಾಡಿದ್ರೂ ಉಪ ಚಲೋ ಐತ್ರಿ, ಲಾಭ ಐತ್ರಿ. ಲಾಭ ಇದ್ರಪ್ಪ ಅಂದ್ರೆ ಮಂದಿಗೆ ಮಂದಿ ಇದ್ರ ಲಾಭ ರೀ. ಮತ್ತು ಒಬ್ರು ಒಂಟಿಗಿರ ಅಂದ್ರಪ್ಪ ಒಂದಿಷ್ಟು ಕಷ್ಟ ಆಕತಿ. ಮತ್ತು ಆವಾಗ ಈಗ ಮಗ ಮಾಡ್ತಾನ್ರಿ, ಆವಾಗ ಮಂಗ್ಳೂರಾಗ ಅಲ್ಲಿ ಇಲ್ಲಿ ದುಡಿಯಕ್ಕೆ ಹೋಗ್ನಲ್ರಿ.
ಹ್ಮ್
ನಾನು ಒಬ್ಬಾಕಿ ಅಲ್ಲೇ ಮೇಯ್ಸ್ಕೊಂಡ್ ಅಲ್ಲೇ ಒಂದೊಂದರಿ ಸಪ್ಪಿ ಕಟ್ಕೊಂಬಂದು ನಾ ರಾತ್ರಿ ಹಾಕ್ತಿದ್ರಿ. ಹಾಕಿ ರಾತ್ರಿ ಮೇಯ್ಸ್ಕೊಂಡ್ ಮತ್ತು ಸಗಣಿ ಪಗಣಿ ಬಳ್ಕೊಳೋದು ಅವನ್ ಮಾಡ್ಕ್ಯಂದು ಹೊಂಟೀನಿ ರೀ.
ಹ್ಮ್
ಈಗ ಒಂದು ವರ್ಷ ಆತ್ರಿ ದನ ಕಾಯೋದು ಬಿಟ್ಟು ಹಿಂಡದು ಪಂಡದು ಮಾಡ್ತೀನಿ ರೀ.
ಹ್ಮ್ ಹ್ಮ್
ಹಿಂಡ್ಕ್ಯಂದು ಪಂಡ್ಕ್ಯನದು ಎಲ್ಲ ಮಾಡ್ತೀನಿ ರೀ. ಈಗ ಒಂದು ಆಗಾಗಿಲ್ಲ ಅಲ್ರಿ, ಬಿಟ್ಟಿನಿ ರೀ.
ಅಲ್ಲಮ್ಮ, ಈ ಎಮ್ಮೆ ಸಾಕ್ಬೇಕಂತ ಎದಕ್ ಅನ್ಕಂದೆಮ್ಮ?
ಆಗ ಮತ್ತೆ ಈಗ ಒಬ್ರು ಬಾಳ್ಯಾಗ ದುಡಿಯೋದೇನು, ಇದು ಒಂದು ಎಮ್ಮೆ ತಗಂದ್ರ ಈ ಹೈನುಗಾರಿಕೆ ಮಾಡ್ಕ್ಯಂತ ಉಣ್ಣಕ್ಕ ತಿನ್ನಕ್ಕ ಮತ್ತೆ ಇಟ್ಟು ಮಾರ್ಕ್ಯಂತ ಹೊಟ್ಟೆ ಉಪ್ಪ ಜನಕ್ಕೆ ನಡಿತೈತಿ ಅಂತ ತಗೊಂಡ್ರಿ.
ಹ್ಮ್ ಹ್ಮ್
ಒಂದ ತಗೊಂಡಿದ್ರಿ.
ಹ್ಮ್
ಒಂದು ತಗಂದು ಇದ್ರಲಿದ್ದ ಒಂದು ಇಪ್ಪತ್ತು ಮೂವತ್ತಾಗಿದ್ದು ಬಿಡ್ರಿ. ಕೊಟ್ಟಿವ್ರಿ ಎಮ್ಮೆನೇ ಸಹ.
ಕೊಟ್ಬಿಟ್ಟೆ ಅಮ್ಮ.
ಒಂದು ಎಂಟು ಎಮ್ಮೆ ಕೊಟ್ಟಿವ್ರಿ. ಒಂದು ಎಂಟು ಎಮ್ಮೆ ಕೊಟ್ಟಿವಿ, ಒಂದು ಎಂಟು ಕೋಣ ಕೊಟ್ಟಿವ್ರಿ. ಕರ ಪರ ಸಣ್ಣ ಪಣ್ಣು ಮಾರಿಲ್ರಿ, ದೊಡ್ಡ ದೊಡ್ಡ ಆಗಿಂದೆ ಕೊಟ್ಟಿವ್ರಿ.
ಈಗ ವಿಸು ಮೇಸಕ್ ನೀ ಫಸ್ಟ್ ನೀನು ಒಬ್ಬಾಕಿ ಹೋಗಿದ್ದೆ, ಎಲ್ಲಿ ಹೋಗಿದ್ದೆವ?
ನಾವು ಒಬ್ಬಾಕೆ ಹೋಗ್ರಿ. ಆಗ ಮತ್ತೆ ರೈತರು ಹೊಲ ಇರ್ತಾವಲ್ರಿ, ಅಲ್ಲಿ ಮೇಯ್ಸ್ಕೊಂಡ್ ಬರ್ತಿದ್ವಿ. ಅಷ್ಟು ಮೇಯ್ಸಿದ್ರು ನಮ್ಗೆ ರೈತರು ಇವತ್ತಿಗೆ ಆದ್ರೂ ಯಾರು ಏನು ಅಂದಿಲ್ರಿ.
ಹೌದಲ್ಲ?
ಅವ್ರು ಒಬ್ರು ಹೊಲ್ತಲ್ಲಿ ನಾವು ಲುಕ್ಸಣಿ ಮಾಡಲ್ಲಂತ ಮೇಯ್ಸ್ಕೊಂಡ್ ಬರ್ತೀನಿ ರೀ. ನಿಮ್ಮಂಥ ರೈತರು ಹೊಲ್ದಾಗ ಮೇಯ್ಸ್ಕೊಂಡ್ ಬಂದೀನಿ. ನಾವು ಒಬ್ರು ಕೂಡ ಒಂದು ಮಾತು ಅನ್ಸ್ಕೊಂಡಿಲ್ರಿ. ಮುದೇಕ್ಯಾಗ ಮಟ್ಟ ಮೇಯ್ಸಿದ್ರು ಒಬ್ರು ಕೂಡ ಒಂದು ಮಾತು ಅನ್ಸ್ಕೊಂಡಿಲ್ಲ. ಮತ್ತೆ ನಮ್ಮ ಹೊಲ್ತಕ್ಕೆ ಯಾಕೆ ಬಂದೇವ ನೀನು ಅಂತ ನಮ್ಗೆ ರೈತರು ಅಂದಿಲ್ರಿ. ನಾವು ಲುಕ್ಷಣಿ ಮಾಡಲ್ಲ ಅಂತ ಮೇಯ್ಸ್ಕೊಂಬಂದ್ರೆ ರೈತರು ನಮ್ಗೆ ಯಾಕಂತಾರೆ ರೀ?
ಹೌದೌದು.
ನಮ್ಮನ್ನು ಮೆಚ್ಚಿ ಬಿಡ್ತಾರ.
ಹ್ಮ್
ಪಾಪ ಅಂತ ಹೆಣ್ಮಗಳಲ್ಲ ಅಣ್ಣಗೆ ಮೇಯ್ಸ್ಕೊಂಡು ಹೋಕ್ಕಳ ಅಂತ ಅಂತಾರೆ ರೀ.
ಹ್ಮ್ ಹ್ಮ್
ನಾವು ಹಂಗೆ ಲುಕ್ಷಣಿ ಮಾಡಕ್ಕೆ ಹೋಗಲ್ರಿ ಯಾರಲ್ಲ.
ಹ್ಮ್ ಅದ್ ಅಜ್ಜ ಯಾವಾಗ ಹೋದ್ನ?
ಆಲೇ ಆತ ಒಂದು ನಲ್ವತ್ತೈವತ್ತು ವರ್ಷ, ಭಾಳ ವರ್ಷ.
ಭಾಳ ಭಾಳ ವರ್ಷ ಆತು.
ಹ್ಞೂ ಹ್ಞೂ ಅಜ್ಜ ಹೋದ್ಮೇಲೆ ಎಮ್ಮೆ ಮಾಡಿರಿ.
ಅಜ್ಜ ಹೋದ್ಮ್ಯಾಗ ಎಮ್ಮೆ ಮಾಡೀನಿ.
ಮುಂಚೆ ಮತ್ತೆ ದುಡ್ಕೊಂಡ್ ತಿನ್ಕೊಂತನ ಬಂದೀವಿ ರೀ ಬರೀ ನಾವು.
ಹ್ಮ್
ಮತ್ತು ಒಂದು ಎಮ್ಮೆ ತಗೋಣಂತ ತಗೊಂಡಿವ್ರಿ. ಮತ್ತು ಅದ್ರಲ್ಲಿ ದನ ಆಸರಾಗಿ ಫಸ್ಟ್ ಮಾಡಿದಾರ. ಅದನ್ನು ಗುಡ್ಸ್ಲು ಹಾಕ್ಯಂಡು ಇದ್ರಿ ಎರಡು ತಗಡು ಹಾಕ್ಯಂಡು ತಗಡು ಹಾಕ್ಯಂದ್ರಿ ಹಿಂದೆ ಹತ್ಲಾಗ ಹಿಂದಕ್ಕೆ ತಗಡು ಹಾಕ್ಯಂದು ಅದ್ರಾಗ ಸುತ್ತ ನೆರಕೆ ಕಟ್ಕ್ಯಂದು ಅದ್ರಾಗ ಜೀವನ ಮಾಡ್ತೀನಿ ರೀ.
ಹ್ಮ್
ಮಗ ದುಡಿಯಕ್ಕೆ ಹೋಗಿದ್ನ ರೀ ಮಂಗ್ಳೂರಿಗೆ.
ಹ್ಮ್
ನಾನು ಒಬ್ಬಾಕಿ ಇರ್ತಿದ್ದೆ ರೀ ಅದ್ರಾಗ ತಗಡ್ನ್ಯಾಗ. ಮಳೆ ಪಳೆ ಬಂದ್ರೆ ಮತ್ತು ಆಡು ಪಾಡು ಇರ್ತದಲ್ರಿ, ಮಳೆ ಗಾಳಿ ಚೀಲ ಹೊಚ್ಕೊಂಡು ಸುಮ್ಮನೆ ಒಬ್ಬಾಕೆ ಕುಂತು ಬಿಡ್ತಿದ್ನಿ ರೀ ಕಟ್ಟಿ ಮೇಲೆ ಅಲ್ಲಿ ರೋಡಿಗೆ. ಕಷ್ಟ ಬಿಟ್ಟಿವಿ ನಾವು, ಕಷ್ಟ ಬಿಟ್ಟು ಅಲ್ಲಿ ದೇವ್ರನ್ನ ತುತ್ತು ಅನ್ನ ಕೊಟ್ಟಾನ.
ಮೂರು ತಗಡು ಹಾಕಿದ್ದಕ್ಕಿ.
ಇವತ್ತಿಗೆ ಅದ ಮೂರು ಮೂರ ತಗಡು ನೋಡ್ರಿ, ಮೂರು ತಗಡ್ಲಿದ್ದನ ನಾವು ಈಗ ಎಲ್ಲ ಕಂಡೀವ್ರಿ.
ಹ್ಮ್
ಇಷ್ಟಕ್ಕೊಂದು ಐನಲ್ಲಿದ್ದ ಕಂಡೀವ್ರಿ ನಾವು.
ಅಲ್ಲವ್ವ, ಇದ್ರ ದೈನದ ರೊಕ್ಕ ಬರ್ತೈತಲ್ಲ, ಹೆಂಗ್ ಕೂಡಿಡ್ತಿದ್ದಿ?
ಹಂಗೆ ಮತ್ತು ತಿಂಗಳಿಗೆ ಮಿಸ್ಕೊಂತಿದ್ವಿ ರೀ.
ಹ್ಮ್
ಮತ್ತು ಬಿಡ್ದಿಂದಾಗ ಇಷ್ಟು ಮೊಸರು ಪಸರು ಮಾರಿದ್ದು ಸಂತಿ ಪಂತಿ ಮಾಡ್ತಿದ್ವಿ ರೀ.
ಹ್ಮ್
ತಿಂಗಳಿಗೆ ಎಮ್ಮೆ ಇಸ್ಕೊಂಡು ನಂಗೆ ಜಮಾ ಮಾಡಿ ಇಡ್ತಿದ್ರಿ.
ಹ್ಮ್
ಮತ್ತು ಆ ಜಮಾ ಮಾಡಿ ಇಟ್ಟಿಂದೆ ಮತ್ತು ಇದ್ರ ಮಗ್ಲಾಗ ಜಗೆ ಕೊಟ್ರಿ.
ಹ್ಮ್
ಅದಕ್ಕೆ ಮೂವತ್ತೈದು ಸಾವಿರ ಕೊಟ್ಟು ಜಗೆ ತಗೊಂಡಿರಿ.
ಹ್ಮ್
ಮತ್ತು ಅದಾಗಿಂದ ಇದು ಈಚೆ ಕಡೆ ಒಂದು ಜಿಗೆ ಕೊಟ್ರಿ. ಇದನ್ನು ಇದು ಐದು ಅಂಕನ ಪ್ಲಾಟ್, ಇದಕ್ಕೆ ಒಂದೂವರೆ ಲಕ್ಷ ಕೊಟ್ಟು ಜಿಗೆ ತಗೊಂಡ್ರಿ.
ಇದು ಒಂದು ಇದು ಒಂದು ಜಾಗ ತಗೊಂಡಿ.
ಹ್ಞೂ, ಅದನ್ನು ಆಚೆ ಕಡೆ ಅದು ಮೂರು ಅಂಕನದ್ರಿ ಅದು ಮನೆ ಅಕ್ಷಿ ಅರ್ಜೆಂಟ್ ಮನೆ.
ಬಾ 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 ಬಾ. ಹ್ಮ್
ಅದು ಮೂರು ಅಂಕನದ್ದು ಅದನ್ನು ಆರು ಸಾವಿರ ಕೊಟ್ಟು ತಗೊಂಡಿರಿ. ಫಸ್ಟ್ ಬಂದಾಗ ಅದು ಆರು ಸಾವಿರ ಕೊಟ್ಟು ತಗೊಂಡ್ರಿ, ಆರು ಸಾವಿರ ಕೊಟ್ಟು ತಗೊಂಡಿದ್ರಿ.
ಹ್ಮ್ ಹ್ಮ್.
ಮತ್ತು ಇದ್ರಲ್ಲಿದ್ದ ಯಾ ಮತ್ತೆ ಎರಡು ಪ್ಲಾಟ್ ತಗೊಂಡಿರಿ, ಹತ್ತು ಅಂಕನ ಪ್ಲಾಟ್ ತಗೊಂಡಿನಿ.
ಈಗ ಎಸ್ ಒಟ್ಟ ಎಸ್ ಮೂರು ಪ್ಲಾಟ, ಇದೊಂದು ಮನಿ,
ಮೂರು ಪ್ಲಾಟ್ ರೀ. ಇದು ಇದ್ರಾಗ ಬಂದೈತೆ ರೀ ಪ್ಲಾಟ್. ಇದು ಮನೆ ಮನೆ ಹಾಕ್ಸಂದಿನಿ.
ಮನಿ ಹಾಕ್ಸಂದಿ.
ಮತ್ತು ಅದನ್ನು ಮನೆ ಇದ್ರಾಗ ಹಾಕ್ಸಿರಿ. ಜಂತ ಮನೆಯಲ್ಲಿದ್ದ ಮತ್ತು ಮುಂದೆ ತಗಡು ಪಗಡು ತಗೊಂಬಂದು ಹಾಕ್ಸಂದಿರಿ. ಮತ್ತು
ಅಲ್ಲವ ಎಮ್ಮೆ ಅವು ಏನು ಒಂದು ದಿವ್ಸ ಹಾಲು ಹಿಂಡ್ತಾವ ಬಿಡ್ತಾವ, ಅದ್ರಲ್ಲಿ ಏನಿಂದ ಉಳಿತೈತಿ ಅಂತಾರ.
ಅದ್ರ ಲಾಭ ಐತ್ರಿ ನಮ್ಗೆ.
ಲಾಭ ಐತಿ, ಹೆಂಗ್ ಲಾಭ ಅನಿಸ್ತೈತವ?
ಆ ಲಾಭ ಮಾಡಿದವ್ರಿಗೆ ಲಾಭ ಐತಿ, ಲಾಭ ಐತಲ್ರಿ. ಮತ್ತು ಎರಡು ಲೀಟ್ರ್ ಹಿಂಡ್ಲಿ, ಮೂರು ಲೀಟ್ರ್ ಹಿಂಡ್ಲಿ ಮತ್ತು ಕೊಡ್ತೀವಲ್ರಿ.
ಹ್ಮ್
ಈಗ ದುಬಾರಿ ಆಗ್ಯಾವ ಹಾಲು, ಹೈನುಗಾರಿಕೆ ಐವತ್ತು ರೂಪಾಯಿಗೆ ಲೀಟ್ರ್ ಆಗ್ಯಾವ ರೀ. ಮತ್ತು ಅದ್ರಂತಾಗ ಮಾರಿ ಕಲೆ ಇಡ್ತೀವಿ ರೀ.
ಹ್ಮ್. ಈಗ ಎಷ್ಟ್ ಅದಾವ ಅಮ್ಮ ಟೋಟ್ಲ್?
ಒಟ್ಟು ಅವ ಒಟ್ಟು ಇಪ್ಪತ್ತ್ಮೂರು ಅದಾವ ನೋಡಿರಿ.
ಇಪ್ಪತ್ಮೂರು. ಎಷ್ಟ್ ಹಿಂಡ್ತಾವ ಅಮ್ಮ ಇದ್ರಾಗ?
ಇಪ್ಪತ್ತು ಆರು ಹಿಂಡ್ತಾವ್ರಿ.
ಆರು ಹಿಂಡ್ತಾವ.
ಆರು ಆರು ಹಿಂಡ್ತಾವೆ.
ಇಪ್ಪತ್ಮೂರ್ದಾಗ ಬರೀ ಆರ ಹಿಂಡ್ತಾವ.
ಗಬ್ಬ ಅದಾವ ರೀ, ಗಬ್ಬ ಅದಾವ ರೀ.
ಹೊಸ ಗೊಬ್ಬ ಅದಾವ. ಯಾವ ತಳಿ ಅಮ್ಮ ಇವು?
ಇವು ಜವಾರಿ ತಳಿ, ಯಾವ ಜವಾರಿ ಇವನ ನೋಡ್ರಿ ದನ.
ಜವಾರಿವನ ಗೊತ್ತಾಗಲ್ಲ ಅವು.
ಹ್ಞೂ, ಗೊತ್ತಾಗಲ್ಲ ರೀ.
ಹ್ಮ್.
ಮೊಳಿ ಅಲ್ರಿ, ಮೊಳಿ ಅಲ್ರಿ.
ಮೊಳಿ ಅಲ್ಲ ಅವು. ಮೊಳಿ ಆದ್ರ ಭಾಳ ಹಿಂಡ್ತಾವಂತ.
ಅವು ಮೊಳಿ ಆದ್ರೆ ಭಾಳ ಹಿಂಡ್ತಾವ್ರಿ.
ಹ್ಮ್
ಅವಕ್ಕೆ ಭಾಳ ಹಸ್ರುನು ಬೇಕು ರೀ.
ಹ್ಮ್ ಹ್ಮ್
ಅವಕ್ಕೆ ಜಳಕ ಮಾಡಿಸ್ಬೇಕು. ಅದು ಭಾಳ ರನ್ ತೊಂದ್ರೆ ಐತ್ರಿ ಅದು.
ಹ್ಮ್. ಇವ್ ಜಳಕ ಮಾಡ್ಸಂಗಿಲ್ಲ.
ಅವು ನಾವು ಜಳಕ ಪಳಕ ಮಾಡ್ಸಂಗಿಲ್ಲ ರೀ. ಅದು ಇದಾಗ ಅಷ್ಟೇ ಮೈ ತೊಳಿತೀವಿ ರೀ. ಹಾಂ, ಇದಾಗ ಮುಂಜಾನೆ ಒಪ್ಪತ್ತು ಐದು ದಿನ ತೊಳಿತೀವಿ ರೀ ಮೈನ. ಐದು ದಿನ ಮೇಲೆ ಮತ್ತೆ ತೊಳೆಯಗಲ್ಲ ರೀ. ಅತ್ಲಾಗ ಅಡಿಯಾಗ ಮೇಯ್ಸ್ಕೊಂಡು ಅಲ್ಲೇ ನೀರು ಕುಡ್ಸ್ಕೊಂಡ್ ಬರ್ತೀವಿ ರೀ ಅಡಿಯಾಗ ರೀ.
ಹ್ಮ್ ಹ್ಮ್. ಈಗ ಬರೀ ಅಡವಿ ಅಡವ್ಯಾಗ ಮೇಯ್ಸಕ್ ಹೋಗೋದು, ಇಲ್ಲೇನ್ ಮೇವ್ ತಂದ್ ಹಾಕಲ್ಲ.
ಹ್ಞೂ, ಅಡಿಯಾಗ ಮೇಯ್ಸಕ್ಕೆ ಹೋಗೋದು ರೀ. ಹಾಕ್ತೀವಿ ರೀ, ಮೇವನ್ನು ತರ್ತೀವಿ ರೀ, ಸೊಗಡು ತರ್ತೀವಿ, ಎಲ್ಲ ತಗೊಂಬಂದು ಹಾಕ್ತೀವಿ ರೀ ಮೇವು. ಮತ್ತು ಸೊಗಡು ಪಗಡು ಕೊಂಡು ಹಾಕ್ಯಂತೀವಿ ರೀ.
ಹ್ಮ್.
ನೆಲ್ಲಲ್ಲು ಒಂದು ಗಾಡಿ ಎರಡು ಗಾಡಿ ನೆಲ್ಲಲ್ಲು ಹಾಕ್ಯಂತೀವಿ. ಇಟ್ಟು ಜೋಳ ಸಪ್ಪಿ ಪಪ್ಪಿ ಹಾಕ್ಯಂದಿರ್ತೀವಿ ರೀ. ಹಾಕಿ ಮತ್ತು ರಾತ್ರಿ ಒಪ್ಪತ್ತು ಹಾಕಿ ಮೇಯ್ಸ್ತೀವಿ ರೀ.
ಹೌದಲ್ಲ?
ಹಾಂ, ಹಗಲೆತ್ತು ಅಥವಾ ಮೇಯ್ಸಕ್ಕೆ ಹೋಕ್ಕೋರಿ ಅಡಿಗೆ.
ಇವಕ್ಕೇನ್ ರೋಗ ರುಜಿನ ಏನಿಲ್ಲ?
ಏ ಇಲ್ರಿ, ನಮ್ಮ ದನ ಇಷ್ಟು ಬಂದ್ರೂ ಒಂದು ಸತ್ತಿಲ್ರಿ ಒಟ್ಟು ಒಟ್ಟು ಸತ್ತಿಲ್ರಿ.
ಹೌದಲ್ಲ?
ನಾವು ಹಂಗೆ ಮೆಂಟಲ್ ಮಾಡ್ಕೊಂತ ಹೋಗ್ಬಿಡ್ತೀವಿ ರೀ. ಏನು ಔಷಧನ ಅಂತಂದ್ರೆ ತಪ್ಲ ಪಪ್ಲ ತಗೊಂಬಂದು ಅರ್ಧ ಬೆಲ್ಲ ಪಲ್ಲ ಅರ್ಧ ಶುಂಠಿ ಬೆಲ್ಲ ಹಾಕಿಬಿಡ್ತೀವಿ ರೀ. ಬೇ ಮೇಯಕ್ಕೆ ನಿಂದಿರ್ತಾರೆ. ಅಲ್ಲೇ ಮೇಯ್ಲಿಕ್ರಪ್ಪ ಅಂದ್ರೆ ನಾವು ಅವಕ್ಕೆ ನೀರು ಹಾಕೋದು ರೀ, ಮತ್ತು ಅದಕ್ಕೆ ಬೆಲ್ಲ ಹಾಕೋದು, ಶುಂಠಿ ಬೆಲ್ಲ ಅದನ್ನು ತಪ್ಲ ಇರ್ತೈತಿ, ಅದನ್ನ ಜಜ್ಜಿ ಕುಡಿಸಿ ತಿನ್ನಿಸ್ಬಿಡ್ತಾರೆ ರೀ.
ಹ್ಮ್.
ತಿನ್ಸಿಂದ ಮೇಯಕ್ಕೆ ನಿಂದಿರ್ತಾರೆ ರೀ. ಬೆಲ್ಲ ತಪ್ಲ ಮೆಣಸು ಎಲ್ಲ ಜಜ್ಜಿ ಅದು ಒಂದು ಐತ್ರಿ ದನಕ್ಕೆ ಹಾಕೋದು ಅರ್ಧ ಅರ್ಧಲಿ ತಪ್ಲ
ಏನ್ ತಪ್ಪಲ ಹಾಕ್ತೀಯಮ್ಮ? ಅಮ್ಮ ಸೀಕ್ರೆಟ್, ಅಮ್ಮನ್ ಸೀಕ್ರೆಟ್.
ಅಂದ್ರೆ ಅದನ್ನು ಅರ್ಧ ಹಾಕಿದ್ರೆ ಆರಂಭ ಆಗಿಬಿಡ್ತಾರೆ.
ಆರಾಮಾಗ್ಬಿಡ್ತಾವ.
ಒಟ್ಟು ದನ ನಮಗೆ ಸತ್ತಿಲ್ಲ ರೀ ಇವತ್ತಿಗೆ ಆದ್ರೂ, ಒಟ್ಟು ಏನಾಗಿಲ್ಲ ರೀ.
ಹ್ಮ್. ಆ ಎಮ್ಮೆ ಅಂದ್ರ ಏನೋ ಮೈ ಐತೈತಿ ಅಂತಾರ, ಏನೇನ್ ಅಂತಾರಲ್ಲ, ಏನಾದಿಲ್ಲ?
ನಮಗೇನು ಆದಿಲ್ಲ ನೋಡ್ರಿ ಒಟ್ಟು ಒಟ್ಟು ಒಂದು ದನ ಮೈ ಆದಿಲ್ಲ ನೋಡ್ರಿ.
ಬಾ
ಈತ ಮಗ ಅದನ್ರಿ ಈಗ ಹಂಗೆ ಆತ ಮತ್ತೆ ಆತಿಲ್ದಾಗ ಅಷ್ಟು ಎಣ್ತದ್ದು ಈತಿದ್ವಲ್ರಿ, ನಾನೇ ಇಸ್ಕೊಂಬಿಡ್ತೀನಿ ರೀ.
ನೀನೇ ಇಸಿಗಂತಿ.
ನಾ ಈಗಾದ್ರೆ ನಾನೇ ಇಸ್ಕೊಂತೀನಿ ರೀ. ರಾತ್ರಿ ಪಾತ್ರಿ ಆದ್ರೆ ರಾತ್ರಿ ನಾ ತ ಇಸ್ಕೊಂಡ್ ಮಾಸ್ ಬಿದ್ದಿಂದ ಮಕ್ಕ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಮಟ್ಟ ಕುಂತ್ಕೊಂಬಿಡ್ತೀನಿ ರೀ ನಾನು.
ಹ್ಮ್.
ಆಗ ಸಗಣಿ ಬಳ್ಕೊಂತ ಸಗಣಿ ದುಂಡ್ಗೆ ಹಾಕ್ಯಂತ ಕುಂತ್ಕೊಂಡು ಮಾಸ ಬಿದ್ದಿಂದ ಮಾಸ ತೆಗೆದಿಟ್ಟು ಆವಾಗ ಆಮೇಲೆ ಮಕ್ಕಂತಾರೆ.
ಹ್ಮ್
ಮುಂಜಾನೆ ಎದ್ದು ಸಜ್ಜಿ ಪಜ್ಜಿ ಕುಚ್ಚಿ ಇಟ್ಟು ತಿನ್ನಿಸಿ ಮೈ ತೊಳಿತೀವಿ ರೀ. ಮೈ ತೊಳೆದು ಕರ ಬಿಟ್ಕೊಂಡು
ಈಗ ಏಸ್ ಹಿಂಡ್ತವೆ ಮೋಸ ಆರ್ ಎಮ್ ಸೇರಿ?
ಆರು ಎಮ್ಮೆ ಹಿಂಡ್ತಾವ್ರಿ, ಒಂದು ಎಂಟು ಅಕ್ಕವ ನೋಡ್ರಿ, ಎಂಟು ಲೀಟ್ರ್ ಅಕ್ಕ.
ಎಂಟು ಲೀಟ್ರ್ ಅಷ್ಟ ಕಮ್ಮಿ.
ಹ್ಞೂ ಅಷ್ಟಕ್ಕ.
ಡೈರಿಗೆ ಎದಕ್ಕೆ ಹಾಕಾಗಲ್ಲಮ್ಮ?
ಬೇರೆಗೆ ಮತ್ತು ಊರ ಮನೆಯವ್ರು ರೈತರು ಒಯ್ತಾರಲ್ರಿ, ಅಲ್ಲಿಗೆ ಅಲ್ಲೇ ಕೊಡ್ತೀವಿ.
ಅವ್ರ ಚಲೋ ರೇಟ್ ಕೊಡ್ತಾರ, ಮತ್ತೆ ಯಾಕೆ ಡೈರಿಗೆ ಹಾಕೋದು?
ಹ್ಞೂ ಅವರೇ ಚಲೋ ಮತ್ತೆ ಯಾಕೆ ಡೈರಿಗೆ ಹಾಕೋದು ಅಂತಂದು ಅಲ್ಲೇ ಊರ ಮನೆಯವ್ರಿಗೆ ಕೊಡ್ತೀವಿ.
ಹ್ಮ್
ಉಳ್ಕೆದು ಕಾಸಿ ಮಜ್ಜ ಮೊಸರು ಮಾರ್ತೀವಿ ರೀ, ಮಜ್ಜಿಗೆ ಬೆಣ್ಣೆ ಮಾರ್ತೀನಿ ರೀ.
ಹ್ಮ್ ಹ್ಮ್
ಮತ್ತು ಬೆಣ್ಣೆ ವಾರದಾಗ ಒಂದು ಕೆ ಜಿ ಎರಡು ಕೆ ಜಿ ಬೆಣ್ಣೆ ಆಕೈತೆ ರೀ.
ಹ್ಮ್ ನೀನ ಓಕೆ ಮಾರಕ್ಕೆಮ್ಮ?
ಇಲ್ಲೇ ಬರ್ತಾರೆ ರೀ ತಗೊಳಕ.
ಯಾರ ತಗೊಳಕ್ ಇಲ್ಲ ಬರ್ತಾರ.
ಹಾಂ, ನಿಮ್ಮಂಥ ರೈತರು ಬಂದು ತಗೊಂಡು ಹೋಕ್ಕಾರ್ರಿ ಇಲ್ಲೇ ಬಂದು ರೈತರು.
ಹ್ಮ್ ಮೊಸರು
ಮೊಸರು ಹೋಗಿ ಅದನ್ನ ಹಾಕಿ ಬರ್ತೀನಿ ರೀ, ಊರಕ್ಕೆ ಹೋಗಿ ಅಡ್ಡಾಡಿ ಹಾಕಿ ಬರ್ತೀನಿ ರೀ ಮೊಸರು.
ಹಾಕಿ ಬರ್ತಿ?
ಇವತ್ತು ಈಗಲೇ ಅಡ್ಡಾಡಿ ಮಾರಿ ಬರ್ತಾರೆ ರೀ.
ಈಗ್ಲೂ ಅಡ್ಡಾಡಿ ಮಾರ್ತಿ?
ನಾ
ಎಷ್ಟು ಅದಾವೆ ವಯಸ್ಸು ಈಗ ನಿಂಗೆ?
ನಮ್ಗೊಂದು ನಲ ಐವತ್ತು ಅರವತ್ತು ಇದ್ದಾವೆ ರೀ, ಅರವತ್ತು ಎಪ್ಪತ್ತು ಗೊತ್ತಿಲ್ಲ ರೀ.
ಗೊತ್ತಿಲ್ಲ. ಈಗ ಮಗ ಹೋಕನ್ ಮೇಸಕ್,
ಮಗ ಹೋಕನ್ರಿ ಮೇಸಾಕ, ನಾವು ಹೋಗಲ್ರಿ. ಮನೆದು ಇರ್ತಾರೆ, ಮೊಸರು ನೀರು ಕೊಡೋದು, ಸಗಣಿ ಬಳಿಯೋದು ಮಾಡ್ತೀವಿ ಇಷ್ಟಕ್ಕಂತ ಮಗಳ ಕೆಲಸ ಮಾಡ್ತೀವಿ.
ನಿಂದೇನಿರ್ ಬರೀ ಮೊಸರು ನೀರು ತಂದು ಕೊಡೋದು, ಅದು ಇದು ಮ್ಯಾಗಳ ಕೆಲಸ.
ಮತ್ತು ಸ್ವಲ್ಪ ಸ್ವಲ್ಪ ಆದ್ನಪ್ಪ ಅಂದ್ರೆ ಇಲ್ಲೇ ರೈತರು ಒಯ್ತಾರೆ ಅಂತಂದು ಇಲ್ಲೇ ಕೊಟ್ಬಿಡ್ತೇವೆ ಊರ ಮನೆಯವ್ರಿಗೆ.
ಹ್ಮ್ ಹ್ಮ್ ಈಗ ಕರ ಮಾರಾಗಲ್ಲ ಅಮ್ಮ ನೀವು ಎಣ್ಗಾರ?
ಕರ ಒಟ್ಟು ಮಾರಾಗಲ್ರಿ, ಒಟ್ಟು ಮಾರಾಗಲ್ರಿ.
ಒಟ್ಟ ಮಾರಾಗಲ್ಲ.
ತುಂಬ ಈಜಾದಾಗ ಮೂರು ಸೀಲು ನಾಲ್ಕು ಸೂಲು ಹಾಕವಲ್ರಿ, ಆವಾಗ ಮಾರ್ತೀವಿ ಎಮ್ಮಿನ.
ಹ್ಮ್ ಹಾ ಹಾ ಹಾ
ಆವಾಗ ಮಾರಿದ್ರೆ ನಮ್ಗೆ ಲಾಭ ಆಕೈತೆ ರೀ.
ಹೌದಲ್ಲ?
ಹ್ಞೂ, ಸಣ್ಣ ಮಾರಿದ್ರೆ ಲಾಭ ಅಲ್ರಿ.
ಹ್ಮ್
ಅವು ಎಷ್ಟು ಹಾಕೋ ಆದ್ರೆ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗೆ ಹೋಕಾವ್ರಿ.
ಹ್ಮ್
ಅದ್ರಾಗ ಲಾಭ ಏನು ಆಕೈತೆ ರೀ? ಲಾಭ ಆಗಲ್ರಿ. ದೊಡ್ಡ ಮಾರಿದ್ನಪ್ಪ ಅಂದ್ರೆ ಐವತ್ತು ನಲ್ವತ್ತು ಹಿಂಗೆ ಕೊಡ್ತೀವಿ ರೀ ಎಮ್ಮಿನ. ಗೊಬ್ಬರನ ವರ್ಷದಾಗ ಎರಡು ಎಷ್ಟು ಗೊಬ್ಬರ ಕೊಡ್ತೀವಿ ರೀ.
ಟ್ರಿಪ್ ಕೊಡ್ತೀಯಮ್ಮ?
ಒಂದು ಐದು ಆರು ಗಾಡಿ ಹಾಕವ್ರಿ ವರ್ಷದಾಗ. ಒಮ್ಮೆ ಮೇರಿದ್ರೆ ಆರು ಏಳು ಗಾಡಿ ಆಕೈತೆ ರೀ.
ಆರು ಏಳು ಗಾಡಿ ಫಿಕ್ಸ್.
ಹ್ಞೂ, ಏಳು ಗಾಡಿ ಆಕೈತೆ ರೀ ಫಿಕ್ಸ್ ರೀ. ವರ್ಷದಾಗ ಎರಡು ರೇಟ್ ಕೊಡ್ತೀವಿ. ಐದಾರು ಗಾಡಿ ಆದ್ನಪ್ಪ ಅಂದ್ರೆ ಅದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಗೊಬ್ಬರ ಆಕೈತೆ ರೀ. ಒಬ್ಬ ಹ್ಞೂ ಕ್ವಾಣನ್ನ ಮೇಯ್ಸಿ ಮೇಯ್ಸಿ ಐವತ್ತು ಸಾವಿರದ ಮಟ್ಟ ಕೊಟ್ಟಿಲ್ಲ ರೀ ಕ್ವಾಣನ್ನ.
ಕೊಣ ನಿಮ್ದು ಕೊಣ ಮೇಸಿ, ಎಮ್ಮಿ ಮೇಸಿ ಅಲ್ಲ.
ಹ್ಞೂ, ಕ್ವಾಣನ್ನ ಮೇಯ್ಸಿ ಎಮ್ಮೆ ಕೂಡ ಮೇಯ್ಸ್ಕೊಂಡ್ರಿ. ಮತ್ತೆ ಕ್ವಾಣ ಇಲ್ಲಿದಾವಲ್ರಿ ಇಂಥವು, ಮತ್ತು ದನ ಕಂಡು ಓಡೋಕೆ ಅಂತಾರಲ್ರಿ ಮಂದಿ, ನಮಗೆ ಹಂಗೆ ಓಡಿ ಹೋಗಲ್ರಿ. ನಾವು ಹಂಗೆ ಎಲ್ಲಿ ಎಷ್ಟು ದನ ಬಂದ್ರೂ ನಾವು ಎಲ್ಲಾರ ಇರಲಿ ಬಾಬಾ ಅಂತ ಕರೆದ್ಬಿಟ್ಟು ನಮ್ಮ ತಕ ಬರ್ತಾರೆ ದನ. ಅಲ್ಲಿ ಆಂಧ್ರ ಆಂಧ್ರ ರೆಡ್ಡಿ ಅಲ್ಲಿ ಮಟ್ಟ ಹೋಗಿ ಮೇಯ್ಸ್ಕೊಂಬಂದಿರಿ. ಜಾಲಿನಾಗಲ್ಲ ಜಪ್ನಿನಾಗಲ್ಲ ಒಟ್ಟು ನಮ್ಗೆ ಹೆದರಿಕೆ ಅನ್ನೋದು ಇದ್ದಿಲ್ಲ ರೀ. ಒಬ್ಬಕ್ಕೆ ಹೋಗಿ ಮೇಯ್ಸ್ಕೊಂಬರ್ತದೆ ನೋಡ್ರಿ ನಾ. ಅಲ್ಲಿ ಮಟ್ಟ ಜಾಲಿ ಹಚ್ಚಕ್ಕೆ ಇಚ್ಚಕ್ಕೆ ಜಾಲಿ ಆಂಧ್ರದವ್ರು ಹೊಲ ಮಾಡ್ಯಾರ, ಹತ್ತು ಸೊಡ್ಡು ಹೊಡ್ದಾರ್ರಿ.
ಹ್ಮ್
ಅಲ್ಲಿಗೆ ಹೋಗಿ ಮೇಯ್ಸ್ಕೊಂಬಂದಿ ನೋಡ್ರಿ ನಾ.
ಒಬ್ಬಕ್ಕೆ.
ಒಬ್ಬಕ್ಕೆ ಹೋಗಿ ಮೇಯ್ಸ್ಕೊಂಬರ್ತಿದ್ರಿ. ನಮ್ಗೆ ಒಟ್ಟು ಹೆದರಿಕೆ ಅನ್ನೋದು ಇರ್ತದಿಲ್ಲ ರೀ ಯಾರಿಗೆ, ಹೆದರಿಲ್ಲ ನಾನು ಇವತ್ತಿಗೆ. ಆದ್ರೂ ಹಂಗೆ ಬಳೆ ಮಾಡೀನಿ ರೀ. ಹಂಗೆ ಬಳೆ ಮಾಡಿದಲ್ಲಿ ನಾನು ದೇವ್ರ ತುತ್ತು ಅನ್ನ ಕೊಟ್ಟನ್ರಿ. ಮಳೆ ಪಳಿ ಬಂದ್ರನ ಅಲ್ಲೇ ಕಚ್ಚೆ ಹಾಕ್ಯಂದು ಎರೆಗ ದನ ಕಚ್ಚೆ ಹಾಕ್ಯಂದಾಗ ಅದ್ರಾಗ ದನ ಹೊಡ್ಕೊಂಡು ಕಟ್ಟಿಗೆ ಹೊತ್ಕೊಂಡ್ ಬರ್ತಿದ್ರಿ ನಾವು. ಅಲ್ಲಿದ್ದ ಕಟ್ಟಿಗೆ ಮೇಳ್ಕೊಂಡ್ ಮಾಡ್ಕೊಂಡ್ ಬರ್ತೀವಿ. ಕಬ್ಬಳ ಐತಲ್ರಿ ಇಲ್ಲಿ, ಅಲ್ಲಿದ್ದನ ಬರ್ತಿದ್ರಿ ನೋಡಿ ಕಟ್ಟಿಗೆ ಹೊತ್ಕೊಂಡ್ ದನ ಹೊಡ್ಕೊಂಡು ನಮ್ಮ ಅಷ್ಟನ.
ಅಲ್ಲೇ ಮತ್ತೆ ಇದನ್ನ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಬೇಕಂತದ್ದು ಐತೇನು ಈಗ?
ಇನ್ನೂ ದೊಡ್ಡ ಮಾಡ್ಬೇಕು ಅನ್ನೋದೈತ್ರಿ. ಆ ಮಗ ಅವರು ನಾವು ಮಾಡ್ದಂತ ಮಾಡ್ಬೇಕಲ್ರಿ ಈಗ ಮಕ್ಳು, ನಾವು ಕಷ್ಟ ಬಿಟ್ಟಂತ ಕಷ್ಟ ಬಿಡಲ್ಲ ಅಲ್ರಿ.
ಅಲ್ಲಮ್ಮ ಈಗ ಡೈರಿ ಫಾರ್ಮ್ ಅಂತ ಮಾಡ್ತಾರಲ್ಲ, ಅಂದ್ರೆ ಹಿಂಗೆ ಅಲ್ಲೇ ಕಡ್ದಲ್ಲೇ ಕಟ್ಟಿ ಮೇವು ಬೆಳೆಸಿ ತಗೊಂಬಂದು ಹಾಕ್ತಾರಲ್ಲ, ಹಂಗೆ ಮಾಡಿದ್ರೆ ಲಾಭ ಆಗಂಗಿಲ್ಲ?
ಹೌದ್ರಿ. ಇಲ್ರಿ, ಲಾಭ ಇಲ್ರಿ ನಮ್ಗೆ, ಲಾಭ.
ಯಾಕಾಗಲ್ಲ ಅಂತೀಯಮ್ಮ?
ಆದ್ರೆ ಕಟ್ಟಿ ಅಲ್ಲೇ ಮೇಯ್ಸಿದ್ರೆ ಮತ್ತೆ ಎಲ್ಲಿ ಕಟ್ಟಿದಲ್ಲಿ ಮೇಯ್ಸಕ್ಕೆ ಎಷ್ಟಂತ ತಂದು ಹಾಕಕ್ರಿ.
ಹಾ
ಅಷ್ಟು ದನಕ್ಕೆ ಕಂಡಬಿಟ್ಟು ದನ ಹಾಕವಲ್ರಿ, ಎಷ್ಟು ದನ ಅಂತ ತರಕ ಕೂಳ್ ಬಂಗಾರ ಆಕೈತಿ ನೋಡ್ರಿ ನಮ್ಗೆ.
ಹೌದು.
ಹೌದ್ರಿ, ಕೂಳ್ ಬಂಗಾರ ಆಕೈತಿ. ಮತ್ತೆ ಅವಕ್ಕೆ ಹೋಗಿ ಮೇವು ಜೋಡ್ಸ್ಕೊಂಬರ್ಬೇಕಲ್ರಿ ಅಡಿಗೆ ಹೋಗಿ, ಅಷ್ಟು ಇಷ್ಟು ತಂದ್ರೆ ಆಕೈತೇನ್ರಿ?
ಹ್ಮ್ ಆಗಲ್ಲ.
ಹದಿನಾಲ್ಕು ಇಪ್ಪತ್ತ್ಮೂರು ದನದಾಗ ನಾಲ್ಕುವರೆ ಎರಡುವರೆ ತಂದ್ರೆ ಎದ್ಲಕ್ಕೆ ಹೋಗ್ಬೇಕು, ದಾರಿ ಮಟ್ಟಕ್ಕೆ ಆಗಲ್ಲ ನೋಡ್ರಿ.
ಹ್ಮ್
ಹೌದಲ್ರಿ?
ಹೌದು.
ಹಂಗಾಗಿ ದನ ಮೇಯ್ಸ್ಕೊಂಬರ್ತೀವಿ. ಮಳೆ ಬಂದ್ರೆ ಕೇಳಾಗಲ್ರಿ, ಚಳಿ ಬಂದ್ರೆ ಕೇಳಾಗಲ್ಲ, ಒಟ್ಟು ದನಕ್ಕೆ ಹೋಗೋದ ಹೋಗೋದ್ರಿ ನಾವು. ಒಟ್ಟ ಮನ್ಯಾಗ ಕಟ್ಟಾಗಲ್ರಿ.
ಇವು ಈಗ ಜವಾರಿ ಇವು ಇವನ್ ಸಾಕೋ ಬದಲು ಮೋಳಿ ಸಾಕಿದ್ರೆ ಸ್ವಲ್ಪ ಜಾಸ್ತಿ ಹಿಂಡ್ತಾವಲ್ಲ.
ಮಳ್ಳಿಗೆ ಸಾಕಿದ್ರೆ ಅದಕ್ಕೆ ಭಾಳ ಮೆಟ್ಟಲ್ ಮಾಡ್ಬೇಕಲ್ರಿ, ಮೆಂಟಲ್.
ಏನು
ಅದಕ್ಕೆ ಹಿಂಡಿ ತರ್ಬೇಕಂತಾರೆ, ಹಿಂಡಿ ತರ್ಬೇಕಂತಾರೆ. ಅವಕ್ಕೆ ಮೇವು ಮೈ ತೊಳಿಬೇಕ್ರಿ ದಿನ. ಮತ್ತು ಅವು ದಂದಕ್ಕಿ ಮೈ ತೊಳಿತಾರ್ರಿ, ಅದ್ರಂತ ಮಾಡ್ತಾರೆ. ನಾವು ಹಂಗೆ ಮಾಡೋದು ನಮ್ಮ ಕೈಲಾಗಲ್ಲ, ಆಗಾಗಲ್ಲ, ಅದು ಕಷ್ಟ ಆಕೈತ್ರಿ.
ಆಗಲ್ಲ, ಅದು ಕಷ್ಟ ಆಗುತ್ತಲ್ಲ.
ಮೇಯ್ಸ್ಕೊಂಬಂದು ಇಟ್ಟು ಮೇವು ಹಾಕಿ ಕಟ್ಟಿ ಬಿಡ್ತೀವಿ ರೀ. ಮತ್ತು ಅವು ಮೈ ಪೈ ತೊಳ್ಯಕ್ಕಂತ ನಿಂತ್ಕಂದ್ರೆ ಹೆಂಗೆ ರೀ ನಮ್ಗೆ ಬಾಳಿ ಮುಂದಕ್ಕೆ ಹೋಗಿ ಕಾಣಾಗಲ್ಲ ನೋಡ್ರಿ ನಾವು. ಅದನ್ನು ಅದ್ರ ಲಾಭ ಐತ್ರಿ, ಅದು ಜಗ್ಗ ಹಿಂಡ್ತೈತಿ ಅಂತಾರೆ. ಇಷ್ಟು ಎಮ್ಮೆ ಸಾಲಿದಷ್ಟು ಅಷ್ಟು ಸಾಲೋದು ಆಗಾಗಲ್ಲ ರೀ.
ಮುಂಜಾನೆ ಹತ್ತುವರೆಗೆ ಹೋಗ್ತೇನೆ ರೀ, ಐದು ಗಂಟೆಗೆ ಬರ್ತೇನೆ.
ಮಳೆಗಾಲದಾಗ ಚಳಿಗಾಲದಾಗ
ಎಲ್ಲ ಅದ ಟೈಮ್ ರೀ, ಮುನ್ನೂರ ಅರವತ್ತೈದು ದಿನ ಅದೇ ಟೈಮ್ ರೀ.
ಮುನ್ನೂರ ಅರವತ್ತೈದು ದಿನಾನು. ಈಗ ಎಲ್ಲಿಗೆ ಹೊಂಟಣ?
ಈಗ ಹಾಲು ಅಂಗಡಿಗೆ ಹಾಲು ಹಾಕಿ ಬರ್ತೀನಿ ರೀ ಹೋಗಿ.
ಎಷ್ಟು ಲೀಟ್ರ್ ಅದಾವಣ ಇವತ್ತು?
ಈಗ ಒಂದು ಮೂರು ಲೀಟ್ರ್ ಅದಾವೆ ರೀ. ಮತ್ತು ಮೊಸರು ಮಾಡ್ತೀವಲ್ಲ ರೀ, ಮೊಸರು ಮಾಡಕ್ಕೆ ಇಡ್ತೀವಿ ರೀ.
ಹ್ಞೂ ದಿನ ಎಷ್ಟು ಲೀಟ್ರ್ ಎಪ್ಪ ಹಾಕ್ತೀರಿ?
ದಿನ ಒಂದು ನಾಲ್ಕು ಲೀಟ್ರ್ ಐದು ಲೀಟ್ರ್ ಎಪ್ಪ ಹಾಕ್ತಾರೆ. ಮತ್ತು ಹೊರಗಡೆಗೆ ಒಂದು ಮೂ ನಾಲ್ಕು ಹೋಗ್ತಾವ್ರಿ. ಸಂಜೆ ಮುಗಿಟತ್ನಾಗ ಒಂದು ಎಂಟು ಲೀಟ್ರ್ ಹಾಕವ್ರಿ. ಬೆಳಗ್ಗೆ ಹಿಂಡವು ಜಾಸ್ತಿ ಆದ್ರೆ ಒಂದು ಹದಿನೈದು ಲೀಟ್ರ್ ಹಾಲು ಹಾಕವ್ರಿ.
ಬರೀ ಅಮ್ಮ ಹೇಳ್ತಿದ್ಲು, ಬರೀ ಎಮ್ಮಿಲಿಂದನೇ ಇಷ್ಟೆಲ್ಲ ಆಸ್ತಿ ಮಾಡಿ ಮೂರ್ನಾಲ್ಕು ಪ್ಲಾಟ್, ಇಂಥ ದೊಡ್ಡ ಮನಿ.
ಎಮ್ಮಿಲಿ ತಾನೆ ಎಲ್ಲ ಒಂದು
ಹಾಂ, ಎಷ್ಟು ಹೋಗೈತಣ್ಣ ಈ ಮನೆಗೆ ಖರ್ಚು?
ಒಂದು ಹದಿನೈದು ಲಕ್ಷ ಆಗೈತೆ ರೀ.
ಹದಿನೈದು ಲಕ್ಷ.
ಒಂದು ರೂಪಾಯಿ ಸಾಲ ಇಲ್ಲ ಯಾರ ತಕ್ಕ.
ನೋಡಿ, ಇವತ್ತು ನಿಜವಾದ ಶ್ರೀಮಂತರು ಯಾರು ಅಂತಂದ್ರೆ ಒಂದು ರೂಪಾಯಿ ಸಾಲ ಇಲ್ಲಾರ್ದ ಅವ್ರ ದಿನ ಖರ್ಚು ಕಳೆದು ಉಳಿಸ್ತಾರಲ್ಲ, ಅವರ ನಿಜವಾದ ಶ್ರೀಮಂತರು. ನಮ್ಮ ಮಾರುತಿ ಅಣ್ಣ, ನಮ್ಮ ಮುದುಕ ಮಜ್ಜಿದಾರಲ್ಲ ಅವ್ರ ಮಗ ನೋಡ್ರಿ ಈಗ ಹಾಲು ಹಾಕಕ್ ರೆಡಿಯಾಗಿ. ನಾವ್ ಯಾಕೆ ಇದನ್ನ ಸಂಜೆ ಮುಂದೆ ವಿಡಿಯೋ ಮಾಡ್ತಾ ಇದೀವಿ, ಇದು ಯಾಕೆ ಕ್ಲಾರಿಟಿ ಕಡಿಮೆ ಇಲ್ಲ ಅಂತಂದ್ರೆ, ಬೆಳಗ್ಗೆ ಹತ್ತುವರೆಗೆ ಹೋದವರು ಇಷ್ಟೊತ್ತಿಗೆ ಐದು ಗಂಟೆಗೆ ಎಮ್ಮೆ ಹೊಡ್ಕೊಂಬಂದಿರ್ತಾರೆ. ಐದು ಗಂಟೆಗೆ ಎಮ್ಮೆ ಹೊಡ್ಕೊಂಬಂದು ಅವರೆಲ್ಲ ಕಟ್ಟಿ ಹಿಂಡಿಕೆಂದು ಇಷ್ಟೊತ್ತಿಗೆ ಹೋಗಿ ಹಾಲು ಹಾಕ್ತಿರ್ತಾರೆ. ಸೊ ಹಂಗಾಗಿ ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ, ಮಾತಾಡ್ಸೋಕ್ಕಾಗಲ್ಲ. ಇಷ್ಟೊತ್ತು ಮ್ಯಾಗ ಅವ್ರು ಏನಿದ್ರು ಸಿಕ್ಕರು. ಸೊ ಹಂಗಾಗಿ ಈ ವಿಡಿಯೋ ಮಾಡೋಣ. ನಿಮಗೂ ಸ್ವಲ್ಪ ಮೊದಲಿನ ಕಾಲದಲ್ಲಿ, ಹಳೆ ಕಾಲದಲ್ಲಿ, ಇವಾಗ ಈಗೆಲ್ಲ ಬಿಡಿ, ಈಗೆಲ್ಲ ಡೈರಿ ಫಾರ್ಮ್ ಸಿಸ್ಟಮು. ಆದ್ರೆ ಅವಾಗಿನ ಕಾಲದಲ್ಲಿ ಮಾಡ್ತಾ ಇದ್ದದ್ದು ಇದೇ ಥರನೇ. ಈಗ ಈ ಥರ ಮೇಸರು ಉಳ್ಕೊಂಡ್ರೆ ಭಾಳ ಕಡಿಮೆ. ಅದಿಲ್ಲ ಅಣ್ಣ, ಎಲ್ಲಿ ಅದಾರ ಹಿಂಗತೆ?
ಅದು ಅದ ಅದೇ ಸರ್. ಈಗ ಕಾಸ್ಟ್ ಜಾಸ್ತಿ ಅಡಿಗೆ ಮೇಸಲ್ರಿ. ಈಗ ಅವರು ಆಸ್ತಿ ಯಾರ್ದ ಲೀಸ್ಗೆ ಹಾಕ್ತಾರ, ಅದ ಸೀಮೆ ಹಾಕ್ತಾರ, ಅದ್ರ ಕೊಯ್ಕೊಂಡ್ ಹಾಕಿ ಮೇಸ್ತಾರೆ. ಈಗ ನಮ್ಮ ಹಂಗೆ ಅಡವಿಗೆ ಹೋಗಿ ಬಯಲು ಸೀಮೆಗೆ ಹೋಗಿ ಮೇಯ್ಸಾರ ಇಲ್ರಿ, ಕಮ್ಮಿ ಆಗಿಬಿಟ್ಟದ ರೀ.
ಹ್ಞೂ, ಯಾಕಂದ್ರೆ ಇದು ಭಾಳ ಕಷ್ಟ ಐತಿ.
ಹಾಂ, ಕಷ್ಟ ಐತ್ರಿ.
ಬೆಳಗ ಮುಂಜಾನಿಂದ ಹಿಡ್ದು.
ನಾಲ್ಕಕ್ಕೆ ಹೇಳೋದು, ಬೆಳಗ್ಗೆ ಮುಂಜಾನೆ ನಾಲ್ಕಕ್ಕೆ ಹೇಳ್ತೀನಿ ರೀ.
ಹ್ಞೂ,
ಸಗಣಿ ಬಳ್ದು ಹಾಲು ಹಿಂಡಿ ಕೊಟ್ಟು ಬರೋದನ ಏಳುವರೆ ಆಗತ್ತೆ ರೀ. ಮತ್ತೆ ಎಲ್ಲಾರ ಮೇವು ತಂದ್ರೆ ಹೋಗಿ ಒಂದು ಎರಡುವರೆ ಮೇವು ತಂಬರ್ತೀನಿ ಬೈಕಿನ ಮ್ಯಾಗ.
ಫಸ್ಟ್ ಹಸಿ ಮೇವು ತರ್ಬೇಕಾಗಾರ.
ಒಂದು ಸಲ ಹಾಕಾಕ್ರಿ, ಮತ್ತೆ ಇಷ್ಟು ಸಂಜೆ ಮುಂದೆ ಬರ್ತಾವಲ್ಲ ರೀ, ಕರ್ಕ ಸಣ್ಣ ಕರ್ಕ ಅದು ಎಲ್ಲ ಬರ್ತೈತೆ ರೀ.
ಹ್ಞೂ, ಸೊ ಅದಕ್ಕೆ ಹಸಿ ಮೇವು ಬೇಕು ಮುಂಜಾನೆ ಒಂದು ಎರಡು ವರಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದೊಂದು ವರಿ ಏನಿಲ್ಲ ಅಂತಂದ್ರೆ ಒಂದು ಐವತ್ತು ಅರವತ್ತು ಕೆ ಜಿ ಇರ್ತೈತಿ ಅಂತ ಒಂದು ಎರಡು ವರಿ ಮೇವು ತರ್ಬೇಕು.
ಹ್ಞೂ ಒಂದು ವಾರ. ಹ್ಞೂ ಹ್ಞೂ ರೀ.
ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ಇವತ್ತು ಬಿಡ್ಲಾರ್ದಂಗೆ ಹೈನುಗಾರಿಕೆ ಮಾಡಕ್ಕಂತಾರೆ ನಮ್ಮ ಹಳ್ಳಿ ಕಡೆ ಇನ್ನೂ ಎಷ್ಟೋ ಜನ ರೈತರು. ಸೊ ಅವ್ರಿಗೆಲ್ಲ ಒಳ್ಳೇದಾಗಲಿ. ಈಗ ಹಾಲು ಹಾಕೊಂಡ್ರ ಅಣ್ಣರು. ಸೊ ಈಗ ಅಣ್ಣರು ಹಾಲು ಹಾಕೊಂಡ್ರ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಕಳಿಸ್ಬಿಡಮ್. ಬರ್ರ ಬರಂದೆ ಅಣ್ಣ.
ಆಯ್ತು, ನಮಸ್ಕಾರ.
ಬಾಯ್.